ಭಾರತ ಮತ್ತು ಪಾಕಿಸ್ತಾನ ನಡುವೆ ಕದನ ವಿರಾಮ ಘೋಷಣೆಯಾಗಿದೆ. ಮಳೆ ನಿಂತರೂ ಮಳೆ ಹನಿ ನಿಲ್ಲಲ್ಲ ಎಂಬ ಛಾಯೆ ಖಂಡಿತ ಇದೆ. ಯುದ್ಧ ಆಗಲೇಬೇಕಪ್ಪ, ಯುದ್ಧ ಬೇಡ ಅನ್ನೋ ಸಿದ್ದರಾಮಯ್ಯ ನನ್ನ ಮುಖ್ಯಮಂತ್ರಿ ಅಲ್ಲ ಅಂತ ಹೇಳಿದಂತಹ ಯಂಗ್ ಪುಂಗ್ಲಿ ಅಂತವರಿಗೆ ನಿರಾಸೆ ಆಗಿರ್ಬೋದು. ಆದರೆ ಯುದ್ಧದ ಪರಿಣಾಮ ಬಲ್ಲ ಎಲ್ಲ ಪ್ರಜ್ಞಾವಂತ ನಾಗರಿಕರು ಎಂದಿಗೂ ಕೂಡ ಯುದ್ಧವನ್ನು ಬೆಂಬಲಿಸೋದಿಲ್ಲ. ನಮಸ್ಕಾರ ಸ್ನೇಹಿತರೆ, ನೀಲಿ ಬಾವುಟ ಕಂತಿಗೆ ಸ್ವಾಗತ. ಏಪ್ರಿಲ್ 22ರಂದು ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ಉಗ್ರರು ದಾಳಿ ನಡೆಸಿ 26 ಜನ ಪ್ರವಾಸಿಗರನ್ನು ಕೊಂದಂತಹ ಬಳಿಕ ಪ್ರತೀಕಾರವಾಗಿ ಭಾರತ ಕೂಡ ಉಗ್ರರ ನೆಲೆಗಳ ಮೇಲೆ ದಾಳಿಯನ್ನು ಮಾಡ್ತು. ಆದರೆ ಮತ್ತೆ ಕಾಲು ಕೆರ್ಕೊಂಡು ಬಂದಂತಹ ಪಾಕಿಸ್ತಾನ ಪದೇ ಪದೇ ಡ್ರೋನ್ಗಳನ್ನು ಕಳಿಸ್ತು, ಕ್ಷಿಪಣಿಗಳನ್ನು ಆರಿಸ್ತು. ಭಾರತ ಸೇನೆಯು ಈ ಎಲ್ಲ ಷಡ್ಯಂತ್ರಗಳನ್ನು ತಡೆದು ನಿಲ್ಲಿಸಿದ್ದು ನಮಗೆ ಹೆಮ್ಮೆಯ ವಿಚಾರ. ಯುದ್ಧದ ಛಾಯೆ ಆವರಿಸಿ ಕೆಲವು ಕಡೆ ಸಾವು ನೋವುಗಳು ಆವರಿಸಿದಂತಹ ಸಂದರ್ಭದಲ್ಲಿ ಅಲ್ಲಿನ ನಾಗರಿಕರು ಏನಂತ ಅಂದರು ಅಂತ ನಾವು ಅರ್ಥ ಮಾಡ್ಕೊಳ್ಬೇಕು. ಇದು ಮಹಾವಿಪತ್ತು, ನಾವು ಕಷ್ಟಪಟ್ಟು ಕಟ್ಟಿಕೊಂಡಿದ್ದೆಲ್ಲ ಸಂಪೂರ್ಣ ನಾಶ ಆಗಿದೆ, ಯುದ್ಧ ನಮಗೆ ಬೇಕಿಲ್ಲ ಈ ಮಾತನ್ನು ಹೇಳಿದ್ದು ಪಾಕಿಸ್ತಾನ ಮತ್ತು ಇಂಡಿಯಾ ಗಡಿಯಲ್ಲಿರುವಂತಹ ಪೂಂಚ್ ಪ್ರದೇಶದ ಸಂತ್ರಸ್ತರು. ಪೂಂಚ್ನ ಸ್ಥಳೀಯರು ಅಲ್ ಜಜೀರಾದೊಂದಿಗೆ ಮಾತಾಡ್ತಾ ಹಲವಾರು ವಿಚಾರಗಳನ್ನು ಹಂಚಿಕೊಂಡಿದ್ದರು. ಮೇ 7ರ ನಂತರದ ದಾಳಿಯಲ್ಲಿ ಪೂಂಚ್ ಜಿಲ್ಲೆಯಲ್ಲಿ ಕನಿಷ್ಠ 11 ಜನರು ಸಾವನ್ನಪ್ಪಿದ್ದರು ಅಂತ ವರದಿಗಳು ಹೇಳ್ತಾ ಇದ್ವು. ಎರಡು ದೇಶಗಳು ಅಣುಬಾಂಬನ್ನು ಹೊಂದಿರುವ ಕಾರಣದಿಂದ ಜನ ಸಹಜವಾಗಿ ಭಯಭೀತರಾಗುವುದು ಇದ್ದೇ ಇರುತ್ತೆ. ಕಾಶ್ಮೀರ, ಪಂಜಾಬ್, ರಾಜಸ್ಥಾನ ರಾಜ್ಯಗಳ ಜನರು ಆತಂಕಕ್ಕೆ ಒಳಗಾಗುವಂತಾಯಿತು. ಕತ್ತಲೆಯಲ್ಲಿ ನಡೆಯುತ್ತಿರುವಂತಹ ಶೆಲ್ ದಾಳಿಯನ್ನು ಇದು ಭಯೋತ್ಪಾದನೆಯ ರಾತ್ರಿ ಅಂತ ಪೂಂಚ್ ನಾಗರಿಕ ರಮೀಜ್ ಚೌಧರಿ ಎಂಬುವರು ಬಣ್ಣಿಸಿದರು. ಪೂಂಚ್ ಜಿಲ್ಲೆಯ ಶಹಾಪುರ, ಮಂಕೋಟೆ ಮತ್ತು ಕೃಷ್ಣಘಾಟಿ ಗ್ರಾಮದಲ್ಲಿ ಹೆಚ್ಚು ಹಾನಿಗಳಾಗಿವೆ ಅಂತ ಅಂತಾರಾಷ್ಟ್ರೀಯ ಮಾಧ್ಯಮಗಳು ವರದಿಗಳನ್ನು ಮಾಡಿದ್ವು. ರಾಜೌರಿ ಜಿಲ್ಲೆಯ ಲಾಮ್, ಮಂಜಾಕೋಟೆ ಮತ್ತು ಗಂಭೀರ್ ಬ್ರಾಹ್ಮಣ ಪ್ರದೇಶಗಳಲ್ಲಿಯೂ ಕೂಡ ಶೆಲ್ ದಾಳಿ ತೀವ್ರಗೊಂಡಂತಹ ಸಂದರ್ಭದಲ್ಲಿ ಅಲ್ಲಿನ ನಿವಾಸಿಗಳು ಸುರಕ್ಷತೆಗಾಗಿ ಹಂಬಲಿಸಿದ್ರು. ಕಾಶ್ಮೀರದ ಅತಿದೊಡ್ಡ ನಗರವಾದಂತಹ ಶ್ರೀನಗರ ವಿಮಾನ ನಿಲ್ದಾಣದ ಬಳಿ 3 ಬಾರಿ ಶಬ್ದ ಕೇಳಿ ಬಂತು ಅಂತ ಸ್ಥಳೀಯರು ತಿಳಿಸಿರುವುದಾಗಿ ಶನಿವಾರವಷ್ಟೇ CNN ವರದಿ ಮಾಡಿತ್ತು. ಇಲ್ಲಿಯ ಸ್ಥಳೀಯ ಸೇನಾ ಪ್ರಧಾನ ಕಚೇರಿಯ ಬಳಿ ಸ್ಫೋಟಗಳ ಶಬ್ದ ಕೇಳಿ ಬಂದಿದೆ ಅಂತ ಪ್ರತ್ಯಕ್ಷದರ್ಶಿಯೊಬ್ಬರು ರಾಯ್ಟರ್ಸ್ಗೆ ತಿಳಿಸಿದರು. ಒಟ್ಟಾರೆಯಾಗಿ ಉದ್ದೇಶಪೂರ್ವಕವಾಗಿ ಪಾಕಿಸ್ತಾನ ದಾಳಿ ಮಾಡ್ತಾ ಇರುವುದಂತೂ ಸ್ಪಷ್ಟವಾಗಿ ಕಾಣ್ತಾ ಇತ್ತು. ನಮ್ಮ ಭಾರತ ಕೂಡ ತಕ್ಕ ಪ್ರತ್ಯುತ್ತರವನ್ನು ನೀಡ್ತಾ ಇತ್ತು. ಪಾಕಿಸ್ತಾನ ಕಳಿಸ್ತಾ ಇದ್ದಂತಹ ಎಲ್ಲ ಡ್ರೋನ್ ಮತ್ತು ಕ್ಷಿಪಣಿಗಳನ್ನು ನಮ್ಮ ಸೇನೆ ಕೂಡ ಒಡೆದು ಉರುಳಿಸಾಕ್ತು. ಆದರೆ ಪರಿಸ್ಥಿತಿ ಹೀಗೆ ಮುಂದುವರೆದಿದ್ದರೆ ಯುದ್ಧದ ಭೀಕರತೆ ಆವರಿಸ್ತಾ ಹೋಗ್ತಾ ಇತ್ತು. ಸಹಜ ಬದುಕು ಅಸಹಜವಾಗಿ ಮಾರ್ಪಾಡಾಗ್ತಾ ಇತ್ತು. ಭಾರತದ ಬಳಿ 180 ಅಣ್ವಸ್ತ್ರಗಳಿದ್ದರೆ ಪಾಕಿಸ್ತಾನದ ಬಳಿ ಇರುವುದು 170 ಅಣ್ವಸ್ತ್ರಗಳು.
ಜಗತ್ತಿನ 9 ರಾಷ್ಟ್ರಗಳು ಅಣ್ವಸ್ತ್ರಗಳನ್ನು ಹೊಂದಿವೆ. ಅದರಲ್ಲಿ ಇಂಡಿಯಾ ಮತ್ತು ಪಾಕಿಸ್ತಾನವೂ ಕೂಡ ಸೇರಿವೆ. ಚೀನಾ, ಫ್ರಾನ್ಸ್, ಭಾರತ, ಇಸ್ರೇಲ್, ಉತ್ತರ ಕೊರಿಯಾ, ಪಾಕಿಸ್ತಾನ, ರಷ್ಯಾ, ಯುನೈಟೆಡ್ ಕಿಂಗ್ಡಮ್ ಮತ್ತು ಯುನೈಟೆಡ್ ಸ್ಟೇಟ್ಸ್ ಇಷ್ಟು ದೇಶಗಳ ಬಳಿ 12,300ಕ್ಕೂ ಹೆಚ್ಚು ಅಣುಬಾಂಬ್ಗಳಿವೆ ಅಂತ ವರದಿಗಳು ಹೇಳ್ತವೆ. ಆತಂಕ ಹುಟ್ಟಿಸುವಂತಹ ಸಂಗತಿ ಏನಂದರೆ, ಈ ಹಿಂದೆ ಹಿರೋಶಿಮಾದ ಮೇಲೆ ಬೀಳಿಸಿದಂತಹ ಪರಮಾಣು ಬಾಂಬ್ಗಿಂತಲೂ ಹಲವು ಪಟ್ಟು ಹೆಚ್ಚು ಶಕ್ತಿಶಾಲಿಯಾದಂತಹ ಅಣುಬಾಂಬ್ಗಳು ಈಗ ಇವೆ ಅಂತ ಅಣ್ವಸ್ತ್ರ ತಜ್ಞರು ಹೇಳ್ತಾರೆ. ಹತ್ತೇ ಹತ್ತು ಸೆಕೆಂಡ್ನಲ್ಲಿ ಲಕ್ಷಾಂತರ ಜನರನ್ನು ಕೊಲ್ಲುವ ಸಾಮರ್ಥ್ಯವನ್ನು ಹೊಂದಿರುವ ಪರಮಾಣು ರಾಷ್ಟ್ರಗಳಾಗಿ ಈ ಎಲ್ಲ ದೇಶಗಳು ಹೊಮ್ಮಿರುವುದನ್ನು ನಾವು ಗಮನದಲ್ಲಿಟ್ಕೋಬೇಕಾಗುತ್ತೆ. ಯುದ್ಧ ಮುಗಿದ ಮೇಲಷ್ಟೇ ಯುದ್ಧದ ಭೀಕರತೆ ತಿಳಿಯುತ್ತೆ. ಯುದ್ಧೋನ್ಮಾದವನ್ನು ಉದ್ದೀಪಿಸುವಂತಹ ಸುಳ್ಳು ಸುದ್ದಿಗಳನ್ನು, ಪ್ರಚೋದನಾಕಾರಿ ಮಾತುಗಳನ್ನು ಆಡುವವರಿಂದ ನಾವು ದೂರ ಇರಬೇಕಾಗುತ್ತೆ. ಪಕ್ಷ ರಾಜಕಾರಣದ ಲೆಕ್ಕಾಚಾರ ಹಾಕಿ ಬೇಕಾಬಿಟ್ಟು ಹೇಳಿಕೆಯನ್ನು ಕೊಡುವವರು ಜನಸಾಮಾನ್ಯರ ದೃಷ್ಟಿಕೋನವನ್ನು ಹೊಂದಿರಲಿಕ್ಕೆ ಖಂಡಿತ ಸಾಧ್ಯವಿಲ್ಲ. ಆದರೆ ನಮ್ಮ ಕೇಂದ್ರ ಸರ್ಕಾರಕ್ಕೆ ನಿಜವಾದ ಕಾಳಜಿ ಇತ್ತು, ಬಹಳ ಮುತುವರ್ಜಿಯಾಗಿ ಹೇಳಿಕೆಗಳನ್ನು ಬಿಡುಗಡೆ ಮಾಡ್ತಾ ಇತ್ತು. ಜಗತ್ತು ಯುದ್ಧದಿಂದ ಯಾವತ್ತೂ ನೆಮ್ಮದಿಯಾಗಿರಲಿಕ್ಕೆ ಸಾಧ್ಯ ಇಲ್ಲ ಎಂಬುದನ್ನು ಎಲ್ಲ ಜಾಗತಿಕ ಯುದ್ಧಗಳ ಇತಿಹಾಸ ನಮಗೆ ಪಾಠವನ್ನು ಕಲಿಸೋಗಿದೆ. ಸತ್ತವರ ಇತಿಹಾಸವನ್ನು ನೋಡಿ, ಎರಡನೇ ಮಹಾಯುದ್ಧದಲ್ಲಿ ಸತ್ತವರ ಸಂಖ್ಯೆ ಅಂದಾಜು 8 ಕೋಟಿ ಜನ. ಮೊದಲ ಮಹಾಯುದ್ಧದಲ್ಲಿ ಸತ್ತವರು 2 ಕೋಟಿ 20 ಲಕ್ಷ ಜನ. ರಷ್ಯನ್ ನಾಗರಿಕ ಯುದ್ಧದಲ್ಲಿ ಸತ್ತವರ ಸಂಖ್ಯೆ 1 ಕೋಟಿ ಜನ. ಚೀನಾದ ಸಿವಿಲ್ ವಾರ್ನಲ್ಲಿ ಸತ್ತಂತಹವರ ಸಂಖ್ಯೆ ಸುಮಾರು 90 ಲಕ್ಷ ಜನ. ವಿಯೆಟ್ನಾಂ ವಾರ್ನಲ್ಲಿ ಸುಮಾರು 24 ಲಕ್ಷ ಜನ. ಕೊರಿಯರ್ ವಾರ್ನಲ್ಲಿ ಸುಮಾರು 35 ಲಕ್ಷ ಜನ. ಬಾಂಗ್ಲಾದೇಶ ವಿಮೋಚನಾ ಯುದ್ಧದಲ್ಲಿ ಸುಮಾರು 30 ಲಕ್ಷ ಜನ ಸಾವಿಗೀಡಾದರು ಅಂತ ಇತಿಹಾಸ ಹೇಳುತ್ತೆ. ಅಷ್ಟೇ ಏಕೆ, ಬಗೆಹರದೆ ಉಳಿದಿರುವಂತಹ ಪ್ಯಾಲೆಸ್ತೈನ್ ಇಸ್ರೇಲ್ ಸಂಘರ್ಷದಲ್ಲಿ ಇತ್ತೀಚಿನ ವರ್ಷಗಳಲ್ಲಿ ಯುದ್ಧ ಬಿಗಡಾಯಿಸಿದಂತಹ ಸಂದರ್ಭದಲ್ಲಿ ಸತ್ತವರ ಸಂಖ್ಯೆ ಸುಮಾರು 55,000 ಜನ. ಈ ಸಂದರ್ಭದಲ್ಲಿ ಬರಹಗಾರ ನಾಗೇಗೌಡ ಕಿಲಾರ್ ಅವರ ಅಭಿಪ್ರಾಯ ಬಹಳ ಚೆನ್ನಾಗಿತ್ತು. ಅವರು ಫೇಸ್ಬುಕ್ನಲ್ಲಿ ಒಂದು ಪೋಸ್ಟ್ ಹಾಕಿದರು. ಅದರಲ್ಲಿನ ಕೆಲವು ಸಾಲುಗಳನ್ನು ನಿಮಗೆ ಹೇಳಬೇಕು. ನಾಗರಿಕರಾದ ನಮಗೆ ಯುದ್ಧದ ಬಗ್ಗೆ ಸ್ಪಷ್ಟವಾದ ಅರಿವು ಇರಬೇಕು. ಯುದ್ಧ ಶುರು ಮಾಡುವುದು ಮಾತ್ರ ನಮ್ಮ ಕೈಯಲ್ಲಿ ಇರುತ್ತೆ. ಯುದ್ಧದ ಅಂತ್ಯ ಹೇಗೆ ಇರುತ್ತೆ ಅನ್ನೋದು ಯಾರಿಗೂ ಕೂಡ ಗೊತ್ತಿರೋದಿಲ್ಲ. ಆದ್ದರಿಂದ ನಾಗರಿಕರು ಯುದ್ಧ ಉಲ್ಬಣ ಆಗುತ್ತಿದೆ ಅಂದಾಗ ಎಚ್ಚರಿಕೆಯಿಂದ ಗಮನವನ್ನು ಹರಿಸಬೇಕಾಗುತ್ತೆ. ನಾಗರಿಕರಿಗೆ ಯುದ್ಧ ಕೊನೆಯ ಆಯ್ಕೆ ಆಗಿರಬೇಕು. ಮೊದಲ ಆಯ್ಕೆ ಯಾವಾಗಲೂ ಆರ್ಥಿಕ ದಿಗ್ಬಂಧನ, ಅಂತಾರಾಷ್ಟ್ರೀಯ ಒತ್ತಡವನ್ನು ಹೇರುವುದು, ಶತ್ರು ರಾಷ್ಟ್ರವನ್ನು ರಾಜತಾಂತ್ರಿಕವಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಣಿಸುವುದು ಆಗಿರಬೇಕು. ಈ ರೀತಿಯ ಅಭಿಪ್ರಾಯವನ್ನು ಅವರು ವ್ಯಕ್ತಪಡಿಸಿದರು. ಇದು ಎಲ್ಲ ನಾಗರಿಕರಿಗೆ ಇರಬೇಕಾದಂತಹ ಎಚ್ಚರಿಕೆ ಕೂಡ ಆಗುತ್ತೆ. ಯುದ್ಧ ಬೇಡಪ್ಪ ಅಂತ ಅಂದ ಕೂಡಲೇ ಮುಗಿಬೀಳುವವರಿಗೆ ಈ ನೆಲದಲ್ಲಿ ಯುದ್ಧವನ್ನು ವಿರೋಧಿಸಿದಂತಹ ಬಹುದೊಡ್ಡ ದಾರ್ಶನಿಕ ಪರಂಪರೆ ಇದೆ ಅಂತ ತಿಳಿಸಿ ಹೇಳಬೇಕಾಗುತ್ತೆ. ಯುದ್ಧದ ಭೀಕರತೆ ಕುರಿತು ನಮ್ಮ ದಾರ್ಶನಿಕ ಮತ್ತು ಬೌದ್ಧಿಕ ಪರಂಪರೆ ಎಚ್ಚರಿಕೆಯನ್ನು ನೀಡ್ತಲೇ ಬಂದಿದೆ.
ನಮ್ಮ ನೆಲದ ರಸಋಷಿ ಕುವೆಂಪು ಅವರು ಯುದ್ಧದ ಪರಿಣಾಮಗಳ ಕುರಿತು ಬರೆದಂತಹ ಸ್ಮಶಾನ ಕುರುಕ್ಷೇತ್ರಂ ನಾಟಕವನ್ನು ಇವತ್ತು ಮೆಲುಕು ಹಾಕಬೇಕು. ಯುದ್ಧ ತರುವ ದುರಂತವನ್ನು ಕುವೆಂಪು ಅವರು ಕಂಡ ಬಗೆ ಅಧಿಕಾರಶಾಹಿಯ ನೆಲೆಯದ್ದಾಗಿರಲಿಲ್ಲ. ಅದು ಸಾಮಾನ್ಯ ನಾಗರಿಕರ ಸಂಕಟಕ್ಕೆ ಸಂಬಂಧಿಸಿದಂತಹ ಮತ್ತು ತಮ್ಮವರನ್ನು ಕಳೆದುಕೊಂಡ ಕರುಳ ಸಂಬಂಧಿಗಳ ಆಕ್ರಂದನಕ್ಕೆ ಕನ್ನಡಿ ಹಿಡಿಯುವಂತಹ ನಾಟಕ ಆಗಿತ್ತು. ಕುವೆಂಪು ಅವರು ಸೃಷ್ಟಿಸಿದ ಅದ್ಭುತ ಪ್ರತಿಮಾ ಸೃಷ್ಟಿ ಕೂಡ ಆ ನಾಟಕ ಅಂತ ಬಣ್ಣಿಸಲಾಗುತ್ತೆ. ಈ ನಾಟಕದ 8ನೇ ದೃಶ್ಯದಲ್ಲಿ ಬರುವಂತಹ ಸನ್ನಿವೇಶ ಮನವನ್ನು ಕಲಕುತ್ತೆ. ತನ್ನ ಮಗನನ್ನು ಕಳೆದುಕೊಂಡಂತಹ ಮುದುಕಿಯೊಬ್ಬಳು ಹೆಣವನ್ನು ಹುಡುಕಿಕೊಂಡು ಆ ಭೀಕರವಾದಂತಹ ರಣರಂಗಕ್ಕೆ ಬಂದಿದ್ದಾಳೆ. ಹಾಗೆಯೇ ತನ್ನ ಗಂಡನನ್ನು ಅರಸಿ ತನ್ನ ಮಗುವಿನೊಂದಿಗೆ ತಾಯಿಯೊಬ್ಬಳು ಬಂದಿದ್ದಾಳೆ. ಈ ಮುದುಕಿ ಮತ್ತು ಮಾತೆ ಅಂದರೆ ಆ ತಾಯಿ ಈ ಭೀಕರ ಸ್ಮಶಾನದಲ್ಲಿ ಎದುರಾಗಿ ಆಡುವಂತಹ ಮಾತುಗಳನ್ನು ನಾವು ಕೇಳ್ಕೋಬೇಕು. ಅವು ನಮ್ಮ ಎದೆಯನ್ನು ಕಲಕಬೇಕು. ಕುವೆಂಪುರ ನಾಟಕದಿಂದಲೇ ಆಯ್ದು ಯಥಾವತ್ತು ನಿಮಗೆ ತಿಳಿಸೋದಾದರೆ ಆ ಮಾತುಗಳು ಹೀಗಿವೆ. ಮುದುಕಿ ಹೇಳ್ತಾಳೆ, ಇದೇನ್ ಮಾರಿಯಾಟಂ ಇನಿತು ಜನಂ ತಿರುಗುತ್ತಿರ್ಪ ಈ ಕತ್ತಲೆಯ ಬಯಲಿನೋಳ್ ನನ್ನನ್ನು ಕೇಳುವರೇ ಇಲ್ಲ. ಎಲ್ಲರೂ ಪುಡುಕು ತಿರ್ಪರೆ ಪೊರತು ತೋರ್ಪರೆನ್ ಕಾಣೆನ್. ಓ ನಾರಾಯಣ, ಎಲ್ಲಿರುವೈ ನುಡಿಯೈ, ಮಕ್ಕಳಿಲ್ಲದ ಮುದುಕರನ್ ಕೇಳುವರಾರ್. ಮಗು, ನೀ ನನ್ನೊಡನಿರಲ್ ಎಲ್ಲರಿಗೂ ನಾನ್ ನೆಚ್ಚಿನವಳಾಗಿರ್ದೆನ್. ನೀನ್ ತುಳಿಲಾಳೆಂದು ತಿಳಿದು ದೊರೆಯ ಸೇನಾಧಿಕಾರಿಗಳು ನನ್ನೆಡೆಗೆ ಬಂದು ನೂರಾರು ಸವಿನುಡಿಗಳಿಂ ಕವಡಾಸೆಗಳಿಂ ಬೆನ್ನನ್ ತಟ್ಟಿ ಬೋಳೈಸಿ ದೇಶಾಭಿಮಾನಂ ಸ್ವಾಮಿ ಭಕ್ತಿ ಧರ್ಮನಿಷ್ಠೆ ಕ್ಷಾತ್ರಧರ್ಮಂ ಮೊದಲಹ ಸಮಯಕ್ಕೊದಗುವ ಉಪಾಯ ವೇದಾಂತಮಂ ಪೇಳ್ದು ನಿನ್ನನ್ ಕೊಂಡೊಯ್ದರ್. ನಾನು ಮಾತಿಗೆ ಮರುಳಾದೆನ್. ಈಗಳೆಲ್ಲಿ ಆ ತತ್ವಂಗಳು ಆ ಅಧಿಕಾರಿಗಳು ಆ ಭಕ್ತಿ ಧರ್ಮಾಭಿಮಾನಂಗಳು ಎಲ್ಲ ಬರಿ ಪುಸಿಯಲ್ತೆ, ತಿಳಿಯದವರೆಗೆ ತಿಳಿದವರೊಡ್ಡುವ ಬಲೆಯಿರುಳ್ಗಣ್ಣಿಗಳಲ್ತೆ, ಅಂತುಂ ಶ್ರೀಮಂತರ ಕಲಹಾಗ್ನಿಗೆ ಬಲಿಪಶುಗಳ್ ಎಂಬಂತಹ ದರಿದ್ರರಲ್ತೆ ಅಂತ ಮುದುಕಿ ತಲೆ ಮೇಲೆ ಕೈ ಹೊತ್ಕೊಂಡು ಚಿಂತೆ ಮಾಡ್ತಾ ಕೂತ್ಕೋತಾಳೆ. ಅಲ್ಲಿಗೆ ತನ್ನ ಮಗನೊಂದಿಗೆ ಮಾತೆ ಕೂಡ ಪ್ರವೇಶಿಸ್ತಾಳೆ. ಆ ಮಗು ಕೇಳುತ್ತೆ, ಅಮ್ಮ ನಾನಿನ್ನು ನಡೆಯಲಾರೆ. ಆಗ ಮಾತೆ ಅಂದರೆ ಮಗುವಿನ ತಾಯಿ ಹೇಳ್ತಾಳೆ, ಬಾ ಮಗು ಎತ್ತಿಕೊಳ್ಳುವೆ. ಎತ್ತುಕೊಂಡು ಮುಂದೆ ನಡೆದು ಮುದುಕಿಯನ್ನು ಕಂಡು ಯಾರಲ್ಲಿ ಹತ್ತಿರ ಹೋಗಿ ನೋಡ್ತಾಳೆ. ಅಜ್ಜಿ ಇದೇಕಿಲ್ಲಿ ಕುಳಿತಿರುವೆ? ಆವಾಗ ಮುದುಕಿ ಹೇಳ್ತಾಳೆ ತಲೆ ಎತ್ತಿ ನೋಡಿ, ತಾಯಿ ನನ್ನ ಮಗು ನಾರಾಯಣನನ್ನು ಹುಡುಕಿ ಹುಡುಕಿ ಸೋತು ಸುಣ್ಣವಾದೆ.
ಅಯ್ಯೋ ಎಲ್ಲಿರ್ಪನೋ ಏನೋ, ಪೇಳುವರಿಲ್ಲ ಕೇಳುವರಿಲ್ಲ, ನನಗಿನ್ನೇನು ಗತಿ ಪೇಳಮ್ಮ, ಕಡೆಗಾಲದೋಳ್ ಕಲ್ಲೆಡವಿದಂತಾಯಿತು. ಆಗ ಮಗುವನ್ನು ನೋಡಿ ಆ ಮುದುಕಿ ಹೇಳ್ತಾಳೆ, ತಾಯಿ ಈ ಮಗುವನೇಕೆ ಇಲ್ಲಿಗೈ ತಂದಿರುವೆ ಈ ರಾತ್ರಿಯ ರುದ್ರಭೂಮಿಗೆ? ಆಗ ಮಾತೆ, ಅಜ್ಜಿ ಗುಡಿಸಲೋಳ್ ಆರುಮಿಲ್ಲ, ಇವನನ್ ಬಿಟ್ಟರ್ ಎನಗಾರುಂ ಗತಿಯಿಲ್ಲ, ಕದರ ಕೈ ತಂದ ನನ್ನ ಪತಿಯ ನರಸಿ ಬಂದಿಹೆನು, ಈ ಹೆಬ್ಬಯಲಿನ ಹೆಣದ ಬವಣೆಯಳು ಕಾಣಿಸದೇನು? ಮುದುಕಿ ಹೇಳ್ತಾಳೆ, ನಿನ್ನ ಪತಿಯ ಆರ ಕಡೆಯವನ್. ಮಾತೆ ಹೇಳ್ತಾಳೆ, ಪಾಂಡವರ ಪಕ್ಷದವನ್ ನಿನ್ನ ಪುತ್ರನ್. ಮುದುಕಿ ಹೇಳ್ತಾಳೆ, ಕೌರವನವನ್. ಆಗ ಮಾತೆ ಹೇಳ್ತಾಳೆ, ನಿನ್ನ ಮಗನೆನ್ನ ಪತಿಗೆ ಪಗೆಯಾಗಿದ್ದನೇನ್, ಅಂದರೆ ಶತ್ರುವಾಗಿದ್ನ ಅಂತ. ಅದಕ್ಕೆ ಮುದುಕಿ, ಆರುಗಾರ್ ಪಗೆ ನಿನಗಾನ್ ಪಗೆಯೇ, ಯಾರಿಗ್ಯಾರು ಶತ್ರು ಮಗಳೇ, ನಾನು ನಿನಗೆ ಶತ್ರುನಾ? ಆಗ ಮಾತೆ ಹೇಳ್ತಾಳೆ, ಉಂಟೆ. ಮುದುಕಿ ಹೇಳ್ತಾಳೆ, ನಮ್ಮ ಓಲಿಹ ಬಡ ಜನಗಳೆಲ್ಲ ಮಂಕುಗಳಮ್ಮ, ಪಾಂಡವರ್ ಕೌರವರ್ ನೆಲಕ್ಕೆ ಪೊಯ್ದಾಡಿದರೆ ನಮ್ಮ ಮಕ್ಕಳು ಅವರಿವರಂ ಕೆಳಗೊಂಡು ನಿಂತು ಹೆಮ್ಮೆಗೆ ಬಡಿದಾಡಿ ಮಡಿಯುವರ್. ನನ್ನ ಮಗುಗೆ ನಿನ್ನಾತನ ಮೇಲೆ ಪಗೆಯೇನ್, ನಾವೀರ್ವರುಂ ದುಃಖಾತ್ಮರಮ್ಮ, ಬಾ ಹುಡುಕಿ ನೋಡುವಂ ಅಂತ ಇಬ್ಬರು ಎಣಗಳ ನಡುವೆ ಕತ್ತಲಲ್ಲಿ ಸ್ವಲ್ಪ ದೂರ ತಿರುಗುತ್ತಾ ಹುಡುಕ್ತಾ ಇದ್ದಾರೆ. ಒಂದೆಡೆ ಮಾತೆ ನಿಂತು ಚೀರಿ ಮಗುವನ್ನು ಕೆಳಗಿಳಿಸಿ ರೋಧಿಸ್ತಾಳೆ. ಅಲ್ಲಿ ಇಬ್ಬರು ಭಟರು ಅಂದರೆ ಸೈನಿಕರು ಒಬ್ಬರನ್ನೊಬ್ಬರು ಬರ್ಜಿಗಳಿಂದ ತಿವಿದು ಮಡಿದಿದ್ದಾರೆ. ಒಬ್ಬ ಮುದುಕಿಯ ಮಗ, ಮತ್ತೊಬ್ಬನು ಆ ಮಾತೆಯ ಗಂಡ. ಮುದುಕಿ ರೋದನವನ್ನು ಆಲಿಸಿ ಓಡಿ ಬರ್ತಾಳೆ. ಮುದುಕಿ ಕೇಳ್ತಾಳೆ, ಏನಾಯಿತು ಮಗಳೇ? ಮಾತೆ ಹೇಳ್ತಾಳೆ, ಅಯ್ಯೋ ಅಜ್ಜಿ ನೋಡಿಲ್ಲಿ, ನನ್ನ ಪತಿಯ ನೀ ಪಾಪಿ ತಿವಿದು ಕೊಂದಿಹನ್ ಅಯ್ಯೋ ಅಂತ ಅಳ್ತಾಳೆ. ಅವಾಗ ಮುದುಕಿ, ಅಯ್ಯೋ ಅಯ್ಯೋ ನನ್ನ ಮಗನನ್ನು ನಿನ್ನ ಪತಿ ತಿವಿದು ಕೊಂದಿಹನಲ್ಲಮ್ಮ, ಅಯ್ಯೋ ಪಾಂಡವರ ಹಾಳಾಗಲಿ. ಮಾತೆ ಹೇಳ್ತಾಳೆ, ಅಯ್ಯೋ ಕೌರವರ ಹಾಳಾಗಲಿ. ಇಬ್ಬರು ಬಿದ್ದು ಗೋಳಾಡ್ತಾರೆ. ಇದು ಕವಿಹೃದಯ ಕುವೆಂಪು ಅವರಿಗೆ ಯುದ್ಧದ ಭೀಕರತೆ ಕಂಡ ರೀತಿ. ಇಲ್ಲಿ ಕಾಣುವುದು ಸಾಮಾನ್ಯ ನಾಗರಿಕರ ದುಃಖ ಹೇಗಿದೆ ಅಂತ. ನಮಗೆ ಆಸರೆಯಾದವರ ಕಳೆದುಕೊಂಡಂತಹ ಅನಾಥ ಭಾವ ಈ ಭಾಗದಲ್ಲಿ ನಮಗೆ ಕಾಣಿಸುತ್ತೆ. ಯುದ್ಧದ ಭೀಕರತೆಯನ್ನು ಕುವೆಂಪು ಅವರಿಗಿಂತ ಪರಿಣಾಮಕಾರಿಯಾಗಿ ಯಾರೂ ಹೇಳಲಿಕ್ಕೆ ಸಾಧ್ಯವಿಲ್ಲ ಬಿಡಿ. ಯುದ್ಧೋನ್ಮಾದದ ನಡುವೆ ಅದು ಉಲ್ಬಣವಾಗದಂತೆ ಉಭಯ ದೇಶಗಳು ಎಚ್ಚರಿಕೆಯನ್ನು ವಹಿಸಿರುವುದು ನಿಜಕ್ಕೂ ಸ್ವಾಗತಾರ್ಹ. ದೇಶದ ವಿಚಾರದಲ್ಲಿ ಪ್ರಚೋದಕ ಸುಳ್ಳು ಸುದ್ದಿಗಳನ್ನು ಹರಡುವಂತಹ ಮಾಧ್ಯಮಗಳ ಬಗ್ಗೆ ಗುಮಾನಿಯನ್ನು ಇರಿಸಿಕೊಳ್ಳುವಂತಹ ಎಚ್ಚರಿಕೆ ನಮಗಿರಬೇಕು. ಈ ನಿಟ್ಟಿನಲ್ಲಿ ನಾವು ಯೋಚಿಸೋಣ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.